ಮಳೆಯನ್ನು ಲೆಕ್ಕಿಸದೆ ಪ್ರತಿಭಟನೆಯಲ್ಲಿ ನಿರತರಾದ ಗ್ರಾಮಸ್ಥರು. ಶಿಗ್ಗಾವಿ ತಾಲೂಕಿನ ಹಿರೇಮಲ್ಲೂರು ಗ್ರಾಮದ ಸರ್ಕಾರಿ ಉನ್ನತೀಕರಿಸಿದ ಪ್ರೌಢಶಾಲೆ ಶಿಕ್ಷಕಿಯರನ್ನ ಬೇರೆಡೆಗೆ ವರ್ಗಾಯಿಸುವಂತೆ ಗ್ರಾಮಸ್ಥರು ಮತ್ತು ಶಾಲಾ ಅಭಿವೃದ್ಧಿ ಮಂಡಳಿ ಪ್ರತಿಭಟನೆ ನಡೆಸಿದರು. ಕಳೆದ ವರ್ಷ ಹಿರೇಮಲ್ಲೂರು ಗ್ರಾಮದ ಪ್ರಾಥಮಿಕ ಶಾಲೆಯನ್ನ ಉನ್ನತೀಕರಿಸಿ ಪ್ರೌಢಶಾಲೆಯನ್ನಾಗಿ ಮಾಡಲಾಗಿದೆ. ಪ್ರೌಢಶಾಲೆಗೆ ಹೊಸ ಮುಖ್ಯೋಪಾಧ್ಯಾಯರನ್ನ ನೇಮಕ ಮಾಡಲಾಗಿದೆ. ಪ್ರಾಥಮಿಕ ಶಾಲೆಯ ಪ್ರಭಾರ ಮುಖ್ಯ ಶಿಕ್ಷಕಿಯಾದ ಶೈಲಜಾ ಟಿ ಸಹ ಶಿಕ್ಷಕರೊಂದಿಗೆ ಅಸಹಕಾರವಾಗಿ ತಮ್ಮ ವಿದ್ಯಾರ್ಥಿಗಳೊಂದಿಗೆ ವಿನಾಕಾರಣ ವಾಗ್ವಾದ ಮಾಡುತ್ತಿದ್ದು, ಇದರಿಂದ ಶಾಲೆಯ ವಾತಾವರಣ ಹದಗೆಡುವಂತಾಗಿದೆ. ಹೀಗಾಗಿ ಶಿಕ್ಷಣ ಇಲಾಖೆಯ ಹಿರಿಯ ಅಧಿಕಾರಿಗಳು ನೇತೃತ್ವದಲ್ಲೇ ಆಗಸ್ಟ್ ಇಪ್ಪತ್ತೊಂಬತ್ತು ಪಾಲಕರ ಸಭೆ ಕರೆದು ಸಮಸ್ಯೆ ಬಗ್ಗೆ ಹರಿಸಿ ವಿದ್ಯಾರ್ಥಿಗಳಿಗೆ ಕಲಿಕೆಗೆ ಹೆಚ್ಚು ಒತ್ತು ನೀಡಬೇಕೆಂದು ಗ್ರಾಮಸ್ಥರು ಶಿಕ್ಷಕರನ್ನ ಸೂಚನೆ ನೀಡಿದ್ರು. ಮುಖ್ಯ ಶಿಕ್ಷಕಿ ಶೈಲಜಾ ಟಿ ಅವರ ಪತಿ ಶಾಲೆಗೆ ಬಂದು ಪಾಲಕರಿಗೆ, ಎಸ್ಡಿಎಂಸಿ ಸದಸ್ಯರಿಗೆ, ಗ್ರಾಮ ಪಂಚಾಯಿತಿ ಸದಸ್ಯರೊಂದಿಗೆ ಖ್ಯಾತೆ ತೆಗೆದು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರು. ಶಾಲೆಗೆ ಸಂಬಂಧವಿಲ್ಲದ ಶಕ್ತಿ ಶಾಲಾವರನ್ನ ಇಂದು ಹೊರ ನಡೆಯುವಂತೆ ಗ್ರಾಮಸ್ಥರು ಹೇಳಿದರು. ಈ ಹಿನ್ನೆಲೆಯಲ್ಲಿ ಶಾಲೆಯ ಮುಖ್ಯ ಶಿಕ್ಷಕಿಯವರ ಪತಿ ಬಂದು ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಾ ಹೀಗೆ ಶಾಲೆಯ ವಾತಾವರಣ ಹಾಳಾಗುತ್ತಿದೆ ಎಂದು ತಕ್ಷಣದಿಂದಲೇ ವರ್ಗಾವಣೆ ಮಾಡುವಂತೆ ಎಸ್ಡಿಎಂಸಿ ಅಧ್ಯಕ್ಷರು, ಗ್ರಾಮಸ್ಥರು, ಗ್ರಾಮ ಪಂಚಾಯಿತಿಯ ಸದಸ್ಯರು ಮಳೆಯನ್ನೇ ಲೆಕ್ಕಿಸದೆ ಬೆಳಗ್ಗೆ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಾಮನಗೌಡ ಕರಿಗೌಡ್ರ, ಎಸ್ಡಿಎಂಸಿ ಅಧ್ಯಕ್ಷ ಫಕೀರೇಶ್ವರ ವಾಲ್ಮೀಕಿ, ಸಂತೋಷ್ ದೊಡ್ಮನಿ, ಇಮಾಮ್ ಸಾಬ್ ನದಾಫ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Manjunath Patil, N K S T V four news, Shiggavi.
ಅದನ್ನ ಮಾಡ್ತೇನೆ. ಮುಂದಿನ ಹೇಳಿದ್ದಾರೆ. ನಾನು ಇಲ್ಲಿ ಏನಾಗಿದೆ, ಇಲ್ಲಿ ಏನ್ ಪರಿಸ್ಥಿತಿ ನಡೀತಿದೆ, ಇಲ್ಲಿ ವಾಸ್ತವಿಕ ಸ್ಥಿತಿ ಏನೈತಿ ಅಂತ ಎಲ್ಲವನ್ನೂ ಹಾಕಿ ಅವ್ರು ಬೇರೆ ಕಡೆ ಹೋಗ್ಬೇಕು ಅನ್ನೋದನ್ನ ನಾನು ಶಿಫಾರಸ್ ಮಾಡಿ ಕೊಡ್ತೀನಿ. ಅವ್ರು ಇವತ್ತು ಆರ್ಡರ್ ಮಾಡ್ತಾರೆ, ಸೋಮವಾರದಿಂದ ಅವ್ರು ಇಲ್ಲಿ ಬರಲ್ಲ. ನಿಮ್ಮ ಉದ್ದೇಶ ಅದೇ ಐತಲ್ಲ, ಅಲ್ಲ ಆಯ್ತ್ರಿ, ಪಾಪ. ನೀವು ಹಂಗ ಸಾಯಂಕಾಲದವ್ರು ಕೊಡ್ತಾರ ಅವ್ರು. ಮಾಡ್ತೇವೆ, ಅವ್ರು ಆನಂತರ ಆರ್ಡರ್ ಮಾಡ್ತಾರೆ. ಹಂಗಲ್ಲ.